Hi friends, welcome to Vilasini Hobbies channel. ಇವತ್ತಿನ ವಿಡಿಯೋದಲ್ಲಿ ಟೊಮೆಟೊ ಹಣ್ಣಿಗೆ ಬೆಳೆಯಲು ಅನುಕೂಲ ಆಗುವಂತಹ ಲಿಕ್ವಿಡ್ ಅನ್ನು ನಾನು ತೋರಿಸ್ತೇನೆ, ಓಕೆನಾ? ತುಂಬ ಚೆನ್ನಾಗಿ ಹಣ್ಣು ಬರ್ತವೆ, ಹಾಗೆ ತುಂಬ ರಾಶಿ ರಾಶಿ ಹಣ್ಣನ್ನು ನಾವು ನೋಡ್ಬೋದು. ಟೊಮೆಟೊ ಗಿಡದಲ್ಲಿ ಕೆಂಪು ಕೆಂಪಾದ ಹಸಿರು ಹಸಿರಾದ ಟೊಮೆಟೊ ಕಾಯಿ ಹಣ್ಣು ನೋಡ್ಬೇಕಂದ್ರೆ ಈ ಜ್ಯೂಸನ್ನು ನೀವು ಹಾಕಬೇಕು. ತುಂಬಾನೇ ಸಿಂಪಲ್ ಇದೆ. ನಾವು ಮನೆಯಲ್ಲಿ ಈ ರೀತಿ ನಾವು ವಾರಕ್ಕೊಮ್ಮೆ ಹಾಕಿದ್ರೆ ಸಾಕು, ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಕೆಂಪು ಕೆಂಪಾದ ಟೊಮೆಟೊ ಹಣ್ಣನ್ನು ನಾವು ನೋಡ್ಬೋದು. ರಾಶಿ ರಾಶಿ ಟೊಮೆಟೊ ಹಣ್ಣನ್ನು ಕೂಡ ನಾವು ನೋಡ್ಬೋದು, ಓಕೆನಾ? ಈ ರೀತಿ ನಾವು ಮನೆಯಲ್ಲೇ ನಮಗೆ ಎಷ್ಟು ಬೇಕು ಅಷ್ಟು ನಾವು ಟೊಮೆಟೊ ಹಣ್ಣನ್ನು ಗಿಡಗಳಿಗೆ ಈ ರೀತಿ ಆರೈಕೆ ಮಾಡಿ ನಾವು ಬೆಳೆಸ್ಕೋಬಹುದು. ಹಾಗೆ ನಾನು ಈ ಟೊಮೆಟೊ ಗಿಡಕ್ಕೆ ಅಂದ್ರೆ ತುಂಬಾ ದೊಡ್ಡ ಆದ್ಮೇಲೆ ಬಗ್ಗತ್ತಲ್ವಾ, ಅದನ್ನ ನಾವು ಯಾವ ರೀತಿ ಆರೈಕೆ ಮಾಡೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ, ಓಕೆನಾ? ನೋಡಿ, ಈ ರೀತಿ ಟೊಮೆಟೊ ಬೇಕು ಅಂದ್ರೆ ನಾವು ಈ ರೀತಿ ಟೊಮೆಟೊಗೆ ಆರೈಕೆಯನ್ನ ಮಾಡಬೇಕು. ಹಾಗೆ ಅದಕ್ಕೆ ಸರಿಯಾದ ಅಂದ್ರೆ ಅದು ಬೆಳಿಲಿಕ್ಕೆ ಅನುಕೂಲ ಆಗ್ಬೇಕಲ್ವಾ, ಅಂತಹ ಲಿಕ್ವಿಡ್ ಅನ್ನು ನಾವು ರೆಡಿ ಮಾಡಿ ಹಾಕ್ಬೇಕಾಗತ್ತೆ. ನಾವು ಇದನ್ನ ವಾರಕ್ಕೊಮ್ಮೆ ಹಾಕಿದ್ರೆ ಸಾಕು, ಆಯ್ತಾ? ಈ ರೀತಿ ನೋಡಿ, ಒಂದೇ ಎಳೆಯಲ್ಲಿ ನಮಗೆ ಒಂದು 10-12ರಿಂದ ಹಣ್ಣನ್ನು ನಾವು ಕಾಣ್ಬೋದು. ತುಂಬಾನೇ ಗೊಂಚಲು ಗೊಂಚಲು ಆದ ಟೊಮೆಟೊ ಹಣ್ಣನ್ನು ನಾವು ತೆಗೆದು ಬಳಸ್ಕೋಬಹುದು. ನಮ್ಗೆ ಎಷ್ಟು ನೋಡಿ ತಿಂದು ತಿಂದು ನಮಗೆ ಬೇಸರ ಬರಬೇಕು ಅಷ್ಟು ಟೊಮೆಟೊವನ್ನ ನಾವು ಬೆಳೆಸ್ಕೊಳ್ಬಹುದು. ಒಂದೇ ಗಿಡ ಇದ್ರೆ ಸಾಕು, ತುಂಬಾನೇ ಹಣ್ಣನ್ನು ನಾವು ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಟೊಮೆಟೊ ಹಣ್ಣಿನ ಅಂದ್ರೆ ಹಣ್ಣಿನ ಗಿಡ ಇರತ್ತಲ್ವ, ಟೊಮೆಟೊ ಗಿಡ, ಅದನ್ನ ನಾವು ಯಾವ ರೀತಿ ಅಂದ್ರೆ ಯಾವ ರೀತಿ ಕಾಳಜಿ ವಹಿಸ್ಬೇಕು, ಅದು ಆ ಕಡೆ ಬಗ್ಬಾರ್ದು ಈ ಕಡೆ ಬಗ್ಬಾರ್ದು, ಇನ್ನು ಎತ್ತರಕ್ಕೆ ಬೆಳಿಬೇಕಲ್ವಾ, ಹಾಳಾಗಬಾರ್ದು, ಅದು ನೀಟಾಗಿ ಬೆಳಿಬೇಕಲ್ವಾ, ಹಾಗೆ ಅದು ನೀಟಾಗಿ ಹೇಗೆ ನಾವು ಇಟ್ಕೋಬೇಕು, ಹಾಗೆ ಅದರದ್ದು ಬುಡಕ್ಕೆ ನಾವು ಏನೆಲ್ಲ ಹಾಕಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ, ಓಕೆನಾ? ಬನ್ನಿ ಈಗ ಶುರು ಮಾಡೋಣ. ನಾನೊಂದು ಟೊಮೆಟೊ ಗಿಡ ನೆಟ್ಟಿದ್ನಲ್ವಾ, ಅಂದ್ರೆ ಚಿಕ್ಕದಿದೆ, ನಾನು ಹಿಂದಿನ ವಿಡಿಯೋದಲ್ಲಿ ಇದೆ ನೋಡಿ, ಒಂದೆರಡು ಮೂರು ಟೊಮೆಟೊ ಗಿಡ ಚಿಕ್ಕದಿದ್ದಾಗ ನಾನು ಯಾವ ರೀತಿ ನೆಟ್ಟಿದ್ದೆ, ಹಾಗೆ ಅದಕ್ಕೆ ಏನೆಲ್ಲ ಹಾಕಿದೆ ಅನ್ನೋದು ಕೂಡ ನಾನು ಹೇಳಿದ್ನಲ್ವಾ. ತುಂಬಾ ಚೆನ್ನಾಗಿ ಆಗಿದೆ ಗಿಡಗಳು, ಈಗ ತೋರಿಸ್ತೇನೆ. ಈ ರೀತಿ ನಮಗೆ ಹಣ್ಣಾಗೋ ಟೈಮಲ್ಲಿ ನಾವು ಈ ರೀತಿ ಆರೈಕೆ ಮಾಡಬೇಕಾಗತ್ತೆ, ಹಣ್ಣು ಬಿಡುವ ಟೈಮಲ್ಲಿ. ಈಗ ನಾನು ನೆಟ್ಟಿರುವ ಗಿಡಕ್ಕೆ ಹಣ್ಣು ಅಂದ್ರೆ ಟೊಮೆಟೊ ಕಾಯಿ ಆಗ್ತಾ ಇದೆ. ಆಗುವಂತ ಸಂದರ್ಭದಲ್ಲಿ ನಾವು ಈ ರೀತಿ ನಾವು ಕೆಲವೊಂದು ಅದಕ್ಕೆ ಬೇಕಾಗಿರುವುದು ಲಿಕ್ವಿಡ್ ಅನ್ನ ನಾವೇ ರೆಡಿ ಮಾಡಿ ಹಾಕಿದ್ರೆ ಅದು ತುಂಬಾ ಚೆನ್ನಾಗಿ ನಮಗೆ ಎಷ್ಟು ಬೇಕು ಅಷ್ಟು ಟೊಮೆಟೊ ಹಣ್ಣನ್ನ ಕೊಡತ್ತೆ. ಹಾಗಾಗಿ ಈಗ ನಾನು ತೋರಿಸ್ತೇನೆ, ಓಕೆನಾ? ಬೆಳೀತಾ ಇರುವ ಟೊಮೆಟೊ ಗಿಡಕ್ಕೆ ಯಾವ ರೀತಿ ಆರೈಕೆ ಮಾಡಬೇಕು, ಹಾಗೆ ಯಾವ ಜ್ಯೂಸ್ ಅನ್ನ ಅಂದ್ರೆ ಯಾವ ಲಿಕ್ವಿಡ್ ಅನ್ನ ಹಾಕಬೇಕು ಚಿಕ್ಕದಿದ್ದಾಗ ನೆಟ್ಟಿದ್ನಲ್ವಾ, ಅದ್ರದ್ದು ವಿಡಿಯೋನೇ ಇದೆ, ಚಿಕ್ಕದಿದ್ದಾಗ ಯಾವಾಗ ನೆಡಬೇಕು ಅನ್ನೋದು.
ನೋಡಿ, ಇದೇ ಟೊಮೆಟೊ ಗಿಡನ ನಾನು ತೋರಿಸ್ತೇನೆ.
ಈಗ ನೋಡಿ ಎಷ್ಟು ದೊಡ್ಡಾಗಿದೆ ಅಲ್ವಾ, ಹಾಗೆ ಹೂ ಬಿಟ್ಟಿದೆ, ಹಾಗೆ ಕಾಯಿನೂ ಕೂಡ ಬಿಟ್ಟಿದೆ. ಇದಕ್ಕೆ ನಾನು ಸಣ್ಣ ಸಣ್ಣದು ಕೋಲನ್ನ ಕೊಟ್ಟು ಇಟ್ಟಿದ್ನಲ್ವಾ, ಆ ಕಡೆ ಈ ಕಡೆ ಆಗ್ಬಾರ್ದು ಅಂತ, ಅದನ್ನ ತೆಗಿತಾ ಇದ್ದೀನಿ. ಕೋಲ್ ಅಂದ್ರೆ ಏನು ಗೊತ್ತಾ, ಕಬ್ಬಣದ್ದು ಸಣ್ಣದು ರಾಡ್, ಅದನ್ನು ಕೊಟ್ಟಿದ್ದೆ, ಅಂದ್ರೆ ಆ ಕಡೆ ಈ ಕಡೆ ಬೀಳ್ಬಾರ್ದು ಅಂತ. ಈಗ ಇದಕ್ಕೆ ಇದು ದೊಡ್ಡಾಗಿದೆ ಅಲ್ವಾ ನೋಡಿ, ಕಾಯಿ ಬಿಟ್ಟಿದೆ, ತುಂಬಾ ಹೂ ಬಿಟ್ಟಿದೆ, ಕಾಯಿ ಬಿಟ್ಟಿದೆ. ಇದ್ರದ್ದು ಈ ರೀತಿ ಬೇಗ ನಮ್ಗೆ ಹೂ ಕಾಯಿ ಬಿಡ್ಬೇಕಂದ್ರೆ ಇದಕ್ಕೆ ಏನೇನ್ ಬೇಕು ಅನ್ನೋದು ನಾನು ಹಿಂದಿನ ವಿಡಿಯೋದಲ್ಲಿ, ಅಂದ್ರೆ ಚಿಕ್ಕದಿದ್ದಾಗ ಹೇಗ್ ನೆಡಬೇಕು, ಅದರದ್ದು ಅದಕ್ಕೆ ಏನ್ ಬೇಕು ಅನ್ನೋದು ಇದೆ ನೋಡಿ, ನೀವು ನೋಡಿ ಆ ವಿಡಿಯೋ ಗೊತ್ತಾಗತ್ತೆ, ಓಕೆನಾ. ಈಗ ಸ್ವಲ್ಪ ದೊಡ್ಡಾಗಿದೆ, ಅಂದ್ರೆ ಸುಮಾರು ದೊಡ್ಡಾಗಿದೆ, ಹೂವು ಹಣ್ಣು ಹೂವು ಕಾಯಿ ಎಲ್ಲ ಬಿಟ್ಟಿದೆಯಲ್ವಾ, ಹಾಗಾಗಿ ಇದಕ್ಕೆ ನಾವು ಸ್ವಲ್ಪ ಆರೈಕೆ ಮಾಡ್ಬೇಕಾಗತ್ತೆ. ಈ ರೀತಿ ಕೋಲನ್ನ ಕೊಟ್ಟಿದೆ, ಅಂದ್ರೆ ಕೋಲ್ ಅಂದ್ರೆ ಕಬ್ಬಿಣದ ರಾಡ್, ಕಬ್ಬಿಣದ ರಾಡ್ ಸ್ವಲ್ಪ ಉದ್ದುದ್ದ ಇರೋ ರಾಡ್ ಅನ್ನ ಕೊಟ್ಟು ನಂತರ ಒಂದು ಬಳ್ಳಿಯಿಂದ ಒಂದು ಗಂಟನ್ನ ಹಾಕಿದೆ, ಅಂದ್ರೆ ಆ ಕಡೆ ಈ ಕಡೆ ಹೋಗ್ಬಾರ್ದಲ್ವಾ, ಹಾಗಾಗಿ. ಈಗ ನೋಡಿ ನಾನು ಅಕ್ಕಿ ತೊಳಿತಾ ಇದ್ದೇನೆ. ರೈಸ್ ಮಾಡೋ ಟೈಮಲ್ಲಿ ಸ್ವಲ್ಪ ಅಕ್ಕಿಯನ್ನ ತೊಳಿತಾ ಇದ್ದೇನೆ. ಇದ್ರದ್ದು ನೀರು ನನಗೆ ಬೇಕು. ಈಗ ನಾನು ಹೇಳಿದ್ನಲ್ವ ನಿಮ್ಗೆ ಲಿಕ್ವಿಡ್ ಅನ್ನ ರೆಡಿ ಮಾಡ್ಬೇಕು ಅಂತ. ಇದ್ರದ್ದು ನೀರು ಫಸ್ಟ್ ನಾವು ಏನು ಅಕ್ಕಿ ತೊಳಿತೀವಲ್ವಾ, ಆ ನೀರು ಬೇಕಾಗತ್ತೆ. ಹಾಗೆ ಮತ್ತೊಂದ್ಸಲ ನಾವು ನೀರು ಹಾಕಿ ತೊಳಿತೀವಲ್ವಾ, ಆ ನೀರು ಕೂಡ ಬೇಕು. ಅಂದ್ರೆ ಎರಡು ಸಲ ತೊಳೆದ ನೀರು ನಮ್ಗೆ ಬೇಕು ಈಗ, ಓಕೆನಾ. ಇದ್ರಿಂದ ನಾನು ಲಿಕ್ವಿಡ್ ಮಾಡ್ತೇನೆ. ಇದು ತುಂಬಾನೇ ಒಳ್ಳೇದು. ಇದು ಟೊಮೆಟೊ ಹಣ್ಣು ಬೆಳಿಲಿಕ್ಕೆ, ಟೊಮೆಟೊ ಗಿಡಕ್ಕೆ ತುಂಬಾನೇ ಬೆಸ್ಟ್ ಅಂತ ಹೇಳ್ಬಹುದು. ಇದನ್ನು ಹಾಕಿದಾಗ ಇದ್ರ ಜೊತೆ ಇನ್ನೂ ಇದೆ, ನಾನು ತೋರಿಸ್ತೇನೆ ಏನ್ ಹಾಕ್ಬೇಕು ಅನ್ನೋದು. ಇದು ಒಂದೇ ಹಾಕಿದ್ರೆ ನಾವು ಅಂದ್ಕೊಂಡ ಹಾಗೆ ಟೊಮೆಟೊ ಹಣ್ಣನ್ನ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ. ಇದ್ರ ಜೊತೆಗೆ ಒಂದು ವಸ್ತುವನ್ನ ಹಾಕ್ಬೇಕು, ನಾನು ತೋರಿಸ್ತೇನೆ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಇದು ನೋಡಿ ಲಿಂಬು, ನಾವು ಶರ್ಬತ್ ಮಾಡಿ ಕುಡ್ದು ಇಟ್ಟಿರೋ ಲಿಂಬು, ಅಂದ್ರೆ ಇದರಲ್ಲಿ ರಸ ಇಲ್ಲ, ಸಿಪ್ಪೆ ಅಷ್ಟೇ ಇದೆಯಲ್ವಾ. ಇದನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೇನೆ. ಕಟ್ ಮಾಡಿ ಈ ನೀರೊಳಗೆ ಹಾಕಿ ಇಡ್ತೇನೆ, ಓಕೆನಾ. ಈ ರೀತಿ ಹೀಗೆ ತಿರುಗಿಸಿ ಇಡಬೇಕು, ನೀರಲ್ಲಿ ಹಾಕಿ ಇಡ್ತೇನೆ. ಇದು ಒಂದು ದಿನ ಈ ನೀರಲ್ಲೇ ಇರಬೇಕು, ಗೊತ್ತಾಯ್ತಲ್ವಾ. ಹೀಗೆ ಮುಚ್ಚಿಡ್ತೇನೆ ನಾನು. ಒಂದು ದಿನ ಅಂದ್ರೆ 24 ಅವರ್ ಆಗಿರ್ಬೇಕು. ಆ ನಂತರ ಹೇಗಾಗಿದೆ ನೋಡೋಣ, ಓಕೆನಾ. ನೋಡಿ ಹೇಗಾಗಿದೆ, ಇದ್ರದ್ದು ರಸ ಪೂರ್ತಿ ಬಿಟ್ಕೊಂಡಿದೆ. ಅಂದ್ರೆ ಸಿಪ್ಪೆಗೆಲ್ಲ ಇರುತ್ತಲ್ವ ರಸ, ಅದೆಲ್ಲ ಬಿಟ್ಕೊಂಡಿದೆ. ಇದನ್ನ ನಾವು ನೀರಲ್ಲಿ ಹಾಕುವಾಗ ಸ್ವಲ್ಪ ಕೈಯಿಂದ ಗಟ್ಟಿ ಹಿಂಡಿ ಹಾಕ್ಬೇಕು, ಅದ್ರದ್ದು ರಸ ಎಲ್ಲ ಪೂರ್ತಿ ಬಿಟ್ಕೊಳತ್ತೆ. ಹಾಗೆ ಈಗ ಇದನ್ನ ನಾನು ತೆಗಿತಾ ಇದ್ದೇನೆ. ಈಗ ಇದ್ರದ್ದು ಸಿಪ್ಪೆ ಎಲ್ಲ ಹಿಂಡಿ ತೆಗಿತ್ನಲ್ವ, ಈಗ ಇದು ನಾನು ತೆಗೆದಿಟ್ಕೊಂಡಿದ್ನಲ್ವಾ ಆ ಸಿಪ್ಪೆ, ಅದು ನಮ್ಗೀಗ ಗೊಬ್ಬರ ಮಾಡ್ಲಿಕ್ಕೆ ಬರುತ್ತೆ. ಒಂದ್ ಸೈಡ್ ಗೊಬ್ಬರದ ಹುಂಡಿಗೆ ಹಾಕಬೇಕು, ಓಕೆನಾ? ಹಾಗೆ ಈ ಜ್ಯೂಸನ್ನು ನಾನು ಗಿಡಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಎಷ್ಟು ಸಿಂಪಲ್ ಇದೆ ಅಲ್ವಾ? ಹೀಗೆ ಮಾಡಿದ್ರೆ ಏನಾಗತ್ತೆ ಗೊತ್ತಾ, ಗಿಡ ಬೆಳಿಲಿಕ್ಕೆ ತುಂಬಾನೇ ಬೆಸ್ಟ್ ಆಗತ್ತೆ. ಟೊಮೆಟೊ ಗಿಡ ಬೆಳೆಸ್ಲಿಕ್ಕಂತೂ ಇದು ನಂಬರ್ 1. ಈ ರೀತಿ ನಾವು ವಾರಕ್ಕೊಮ್ಮೆ ಮಾಡಬೇಕು, ಓಕೆನಾ? ವಾರಕ್ಕೊಮ್ಮೆ ಮಾಡಿದಾಗ ನಮ್ಗೆ ಸರಿಯಾದ ಹಣ್ಣು ಸಿಗತ್ತೆ, ಟೊಮೆಟೊ ಹಣ್ಣನ್ನ ನಾವು ತೆಗಿಬಹುದು. ಹಾಗೆ ಗಿಡನೂ ಕೂಡ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ನಾವು ಪೇಟೆಯಲ್ಲಿ ಇರೋದು, ಆದ್ರೂ ಕೂಡ ನಾನು ಈ ಬೆಳೀತಾ ಇದ್ದೇನೆ. ಹರವೆ ಗಿಡ, ಟೊಮೆಟೊ ಗಿಡ, ಮೆಣಸಿನ ಗಿಡ ಇವೆಲ್ಲ ಬೆಳಿತೇನೆ ನೋಡಿ. ನಮ್ಮಲ್ಲಿ ಆಕಳಿಲ್ಲ, ಏನಿಲ್ಲ, ಇರೋ ವಸ್ತುವನ್ನೇ ಬಳಸಿ ನಾನು ಅದಕ್ಕೆ ಗೊಬ್ಬರದ ಪುಡಿ, ಹೀಗೆ ಲಿಕ್ವಿಡು ಇಂಥವೆಲ್ಲ ರೆಡಿ ಮಾಡಿ ಹಾಕ್ತೇನೆ, ಓಕೆನಾ? ನೋಡಿ, ಇಷ್ಟೆಲ್ಲ ನಾನು ಈಗ ಹಾಕಿದ್ನಲ್ವಾ ನೀರು, ನಾನು ಒಂದು ದಿನಕ್ಕೆ 4 ಗಿಡಕ್ಕೆ ಬಂತು. ಅಂದ್ರೆ ಒಂದಿಷ್ಟು ಮಾಡಿದ್ನಲ್ವ ಈಗ ಲಿಕ್ವಿಡ್, 4 ಗಿಡಕ್ಕೆ ಬಂತಲ್ವ. ನಂತರ ಇದ್ರ ಮೇಲೆ ನಾನು ಸ್ವಲ್ಪ ಬೂದಿ ಹಾಕ್ತೇನೆ. ಯಾಕೆ ಗೊತ್ತಾ, ಬೂದಿ ಹಾಕಿದಾಗ ಹುಳ ಏನು ತಗುಲಲ್ಲ ಹಣ್ಣಿಗೆ ಮತ್ತು ಕಾಯಿಗೆ, ಹೂವಿಗೂ ಕೂಡ. ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬೇಕು ಗಿಡದ ಮೇಲೆ. ಆ ಬೂದಿ ಏನಿದೆ ಗೊತ್ತಾ, ಗಿಡಕ್ಕೂ ತಾಗ್ಬೇಕು, ಓಕೆನಾ? ಈ ರೀತಿ ಮಾಡಿ ಮಾಡಿ ಆರೈಕೆ ಮಾಡಿದ್ರೆ ಆಯ್ತು. ಇಷ್ಟೇ ಮಾಡಿದ್ರೆ ಆಯ್ತು, ಇದಕ್ಕೂ ಹೆಚ್ಚು ಮಾಡೋದು ಬೇಡವೇ ಬೇಡ. ನಮಗೆ ತುಂಬಾ ಹಣ್ಣನ್ನು ನಾವು ತೆಗಿಬಹುದು, ತುಂಬಾ ಹಣ್ಣು ಕೂಡ ನಮಗೆ ಸಿಗತ್ತೆ. ತುಂಬಾನೇ ಈಸಿ ಇದೆ ಗೊತ್ತಾ, ಟೊಮೆಟೊ ಗಿಡ ಬೆಳೆಸೋದು ತುಂಬಾನೇ ಈಸಿ. ಯಾಕಂದ್ರೆ ನಾವು ಅದಕ್ಕೆ ಈ ರೀತಿ ಹಣ್ಣನ್ನು ನಾವು ನೋಡ್ಬೇಕು ಅಂದ್ರೆ ಸ್ವಲ್ಪ ಆರೈಕೆ ಮಾಡ್ಬೇಕು. ಏನು ಡೈಲಿ ಆರೈಕೆ ಮಾಡ್ಬೇಕಂತೇನಿಲ್ಲ, ವಾರಕ್ಕೊಮ್ಮೆ ನಾವು ಈ ರೀತಿ ಅದಕ್ಕೆ ಪೌಷ್ಟಿಕವಾದ ಅದು ಬೆಳಿಲಿಕ್ಕೆ ಬೇಕಲ್ವ, ಅದಕ್ಕೆ ಪೌಷ್ಟಿಕಾಂಶ ಬೇಕು, ಹೌದಾ? ಅದನ್ನ ಎಲ್ಲಿ ಯಾವ್ದ್ರಲ್ಲಿ ಸಿಗತ್ತೆ ಅದನ್ನ ಹಾಕ್ಬೇಕಾಗತ್ತೆ, ಗೊತ್ತಾಯ್ತಾ? ಈ ರೀತಿ ಮಾಡ್ತಾ ಬಂದ್ರೆ ನಮ್ಗೆ ಎಷ್ಟು ಬೇಕು ಅಷ್ಟು ಹಣ್ಣನ್ನ ನಾವು ತೆಗಿಬಹುದು. ನೋಡಿದ್ರಲ್ಲ, ಇನ್ನೂ ತುಂಬಾ ಹಣ್ಣು ಅಂದ್ರೆ ಟೊಮೆಟೊ ಹಣ್ಣಾದಾಗ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ, ಓಕೆನಾ? ಯಾವ್ದಾದ್ರೂ ವಿಡಿಯೋದ ಜೊತೆಗಾದ್ರೂ ಕೂಡ ತೋರಿಸ್ತೇನೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಬಹುದು, ಯಾಕಂದ್ರೆ ಟೊಮೆಟೊ ಹಣ್ಣು ನೋಡಿದ್ರೆ ಅಷ್ಟು ಚಂದ ಇರುತ್ತಲ್ವಾ, ಅದು ಬೆಳೆಯೋದು ಕೂಡ ಅಷ್ಟೇ ಖುಷಿ ಇರುತ್ತೆ ಟೊಮೆಟೊ ಹಣ್ಣನ್ನ ಬೆಳೆಸೋದು. ಯಾಕಂದ್ರೆ ಅದು ಬೇಗ ನಮ್ಗೆ ಫಲ ಕೊಡುತ್ತೆ ಟೊಮೆಟೊ ಹಣ್ಣು. ನಾವು ಸ್ವಲ್ಪ ಅದಕ್ಕೆ ಪೌಷ್ಟಿಕಯುಕ್ತ ಮಣ್ಣು, ನೀರು, ಈ ರೀತಿ ಲಿಕ್ವಿಡ್ ಎಲ್ಲ ಹಾಕಿದಾಗ ತುಂಬಾ ಬೇಗ ನಮಗೆ ಫಲ ಕೊಡುತ್ತೆ, ಓಕೆನಾ? ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.